ಟೈಮ್ ಇವಾಗ 6 ಗಂಟೆ ಆಗಿದೆ. ಇಷ್ಟು ಬೇಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಗೊತ್ತಾಗಬೇಕಾ? ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಆವಾಗ ನಿಮಗೆ ಗೊತ್ತಾಗುತ್ತೆ ನಾವು ಇವತ್ತು ಎಲ್ಲೆಲ್ಲಿ ಹೋಗ್ತಿದ್ದೀವಿ ಅಂತ ಹೇಳಿ. Welcome to Nishira Vlogs friends. ನಾವಿವತ್ತು ಫ್ಯಾಮಿಲಿಯರ ಎಲ್ಲರೂ ಸೇರಿ ಮಹದೇಶ್ವರನ ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ವಿ. ತುಂಬಾ ವರ್ಷ ಆಯಿತು ನಾವು ಮಹದೇಶ್ವರನ ಬೆಟ್ಟಕ್ಕೆ ಹೋಗಿ. ಆಲ್ಮೋಸ್ಟ್ 5 ಇಯರ್ಸೇ ಆಗಿತ್ತು ಮಹದೇಶ್ವರನ ಬೆಟ್ಟಕ್ಕೆ ಹೋಗಿ. ಗೊಂಬೆ ಮಗು ಇದ್ಲು, ಅವಳು ಜ್ವರ ಬಂದಿತ್ತು. ಸೊ ನನ್ನ ತಮ್ಮ ಹರ್ಸ್ಕೊಂಡಿದ್ದ, ಜ್ವರ ಬಿಟ್ಟಿದ ತಕ್ಷಣವೇ ಕರ್ಕೊಂಬರ್ತೀನಿ ಅಂತ. ಇಮಿಡಿಯೇಟಾಗಿ ಜ್ವರ ಬಿಟ್ಟಿದ ತಕ್ಷಣ ಹೋಗಿದ್ವಿ.
ಮಗಳೇ, ಕೂದಲೆಲ್ಲಿ ಮಗಳೇ ನಿಂದು?
ಅದಾದಮೇಲೆ ಇವಾಗ ಹೋಗ್ತಾ ಇದ್ದೀವಿ.
ಕೂದಲೆಲ್ಲಿದೆ ನಿಂದು? ಅಲ್ಲಿದ್ಯಾ? ಆ ಕಡೆಯಿಂದ ಬರುವಾಗ ಇದೇ ತರ ತೋರಿಸ್ತೀಯಾ? ಹೌದಾ, ಅಲ್ಲಿದ್ಯಾ?
ಹಾಗೆ ಬುಜ್ಜಿಗೆ ಮುಡಿ ಕೊಡಬೇಕು, ಹಾಗಾಗಿ ಎಲ್ಲ ಕೂಡ ಹೊರಟಿದ್ದೀವಿ. ಸೊ ನಾವು ಅಲ್ಲಿ ತಾಳ್ಬೆಟ್ಟದ ಹತ್ರ ನಿಂತ್ಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡ್ವಿ. ಬ್ರೇಕ್ಫಾಸ್ಟ್ ಮಾಡಬೇಕಂದ್ರೆ ವಿಡಿಯೋ ಮಾಡಬೇಕಂತೆಲ್ಲ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ, ತುಂಬಾ ಕೋತಿಗಳಿದ್ವು. ಬ್ರೇಕ್ಫಾಸ್ಟ್ ಎಲ್ಲ ಮನೆಯಿಂದಲೇ ತೊಗೊಂಬಂದಿದ್ದು, ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗೂ ಕೂಡ ಇತ್ತು. ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದಾಗೆಲ್ಲ ಟೇಸ್ಟಿಯಾಗಿರುತ್ತೆ. ಏನೇ ಫುಡ್ ನಾವು ಪ್ರಿಪೇರ್ ಮಾಡ್ಕೊಂಡೋಗಿದ್ರು ಅದೇ ಥರ ತುಂಬ ಚೆನ್ನಾಗಿತ್ತು. ಆ್ಯಂಡ್ ತುಂಬ ಕೋತಿಗಳೆಲ್ಲ ಇತ್ತು, ಅದಕ್ಕೆಲ್ಲ ಬಾಳೆಹಣ್ಣೆಲ್ಲ ಕೊಟ್ಟು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವಂತೂ. ಇದಾದಮೇಲೆ ಮತ್ತೆ ನಾವು ತಾಳ್ಬೆಟ್ಟದಿಂದ ಹೊರಟ್ವಿ. ನನ್ನ ಮಗ ಅಂತೂ ಫುಲ್ ಉಗೆ ಮಾದಪ್ಪ ಉಗೆ ಮಾದಪ್ಪ ಅಂತೆಲ್ಲ ಅಂದ್ಕೊಂಡು ಹೋದ. ಅದಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ. ಮಹದೇಶ್ವರನ ಬೆಟ್ಟಕ್ಕೆ ಹೋಗೋದು ಅಂದ್ರೆ ಒಂಥರ ಖುಷಿ ಅನಿಸುತ್ತೆ, ಒಂದು ಕಡೆ ಭಯ ಅನಿಸುತ್ತೆ. ಯಾಕಂದರೆ ವೀರಪ್ಪನೆಲ್ಲ ಇದ್ದ ಅಲ್ವಾ, ಅವಾಗೆಲ್ಲ ಅದನ್ನೆಲ್ಲ ರೀಕಾಲ್ ಮಾಡ್ಕೊಂಡು ನಾವೆಲ್ಲ ಹೋಗ್ತಾ ಇದ್ವಿ. ಬನ್ನಿ ಮೌರ್ಯ ಹೋಗಿ ಮಾದಪ್ಪ ಅಂತಲೇ ನೋಡೋರಂತೆ.
ಅಪ್ಪಾಜಿ ಬತ್ತಾಳ ಅಂತ.
ನೋಡು, ಇಬ್ರು ಹೋಯ್ತವ್ರೆ.
ಮೌರ್ಯ, ಜೋರಾಗಿ ಹೇಳು ಮಗನೇ.
ಉಗೇ ಮಾದಪ್ಪ ಅನ್ಸುದು. ಉಗೇ ಮಾದಪ್ಪ. ಉಗೇ ಮಾದಪ್ಪ.
ನನ್ನ ಮಗ ತೊದಲು ನುಡಿನಲ್ಲಿ ಉಗೆ ಮಾದಪ್ಪ ಅಂತ ಹೇಳ್ತಾನೆ, ಅದನ್ನು ಕೇಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಮಲೆ ಮಹದೇಶ್ವರನ ಪಾದಕ್ಕೆ ಉಗೇ ಮಾದಪ್ಪ. ಇನ್ನೊಂದ್ಸರಿ ಹೇಳು, ಉಗೇ ಮಾದಪ್ಪ ಅನ್ನು. ಅಂತ ಹೇಳ್ದೆ ನೀನು. ಉಗೇ ಮಾದಪ್ಪ ಅಂದ. ಇನ್ನೊಂದ್ಸರಿ ಹೇಳು, ಹೆಂಗ್ ಹೇಳ್ತಾರೆ ಕೇಳಿಸ್ಲ ತಾತ.
ನಾವು ಅರ್ಲಿ ಮಾರ್ನಿಂಗ್ ಹೊರಟಿದ್ರಿಂದ ವ್ಯೂಸ್ ತುಂಬಾ
ಮೌರ್ಯ,
ಏ ಮಗಳೇ, ಇಲ್ಲಿ ನೋಡು ಇಲ್ಲಿ.
ಚೆನ್ನಾಗಿತ್ತು. ಫಾರೆಸ್ಟ್ ಅಂತೂ ಸಖತ್ ಗ್ರೀನರಿಯಾಗಿ ಕಾಣಿಸ್ತಾ ಇತ್ತು.
ಉಗೇ ಮಾದಪ್ಪ.
ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಯಾರು ಟ್ರಿಪ್ ಪ್ಲ್ಯಾನ್ ಮಾಡಬೇಕು ಅಂತ ಹೇಳಿದ್ರೆ, ಘಾಟ್ ಸೆಕ್ಷನಲ್ಲಿ ಹೋಗ್ತೀನಿ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಅರ್ಲಿ ಮಾರ್ನಿಂಗಲ್ಲಿ
ಅಷ್ಟೇ ಅಷ್ಟೇ, ಅದು ಬರುತ್ತೆ.
ಬರಲ್ಲ ಅದು.
ಹೋಗಿ ಅದು ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಮೌರ್ಯ ಸನ್ರೂಫ್ ತೆಗೀರಿ, ನಾನು ನಿಂತ್ಕೊತೀನಿ ಅಂತ ಹೇಳ್ತಿದ್ದಾನೆ.
ಬರ್ತದ.
ಚಿರತೆ ಏನಾದ್ರು ಬಂದರೆ ತೆಗಿಯೋಂಗಿಲ್ಲ, ನಾವು ತೆಗಿಯೋದಿಲ್ಲ ಅಂತ ಹೇಳಿ ನಾವು ಅವನ್ನ ಸುಮ್ಮನೆ ಕೂರಿಸ್ಕೊಂಡಿದ್ದೀವಿ. ಫೈನಲಿ ನಾವು ಮಹದೇಶ್ವರನ ಬೆಟ್ಟಕ್ಕೆ ಬಂದು ರೀಚ್ ಆದ್ವಿ. ತುಂಬಾ ಚೆನ್ನಾಗಿತ್ತು. ಆಲ್ಮೋಸ್ಟ್ 7 o'clock, 7:30ಗೆಲ್ಲ ನಾವು ರೀಚ್ ಆಗಿದ್ವಿ ಮಹದೇಶ್ವರನ ಬೆಟ್ಟಕ್ಕೆ. ಅಷ್ಟು ಬೇಗ ಯಾರೂ ಇರಲ್ಲ, ರಶ್ ಇರಲ್ಲ ಅಂತ ಅಂದ್ಕೊಂಡಿದ್ವಿ, ಬಟ್ ಪರವಾಗಿಲ್ಲ. ಇಲ್ಲಿ ನೋಡಿದ ತಕ್ಷಣ ನಮಗೆ ರಶ್ ಇಲ್ಲ ಅಂತ ಅಂದ್ಕೊಂಡ್ವಿ. ಬಟ್ ದರ್ಶನ ಟೈಮಲ್ಲಂತೂ ಆ ಕ್ಯೂವಲ್ಲಿ ನಿಂತಿದ್ರು ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಭಯ ಆಯಿತು ನನಗೆ. ನಿಜವಾಗ್ಲೂ ನಾವು ಇವತ್ತು ದರ್ಶನ ಮಾಡ್ತೀವ ಅನ್ನೋಷ್ಟು ಕ್ರೌಡ್ ಇತ್ತು. ಯೂಶ್ವಲಿ ನಾವು ಈ ಥರ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದಾಗ ವೀಕ್ ಡೇಸಲ್ಲಿ, ಲೈಕ್ ವೀಕೆಂಡ್ಸಲ್ಲಿ ಅಥವಾ ಮಹದೇಶ್ವರನ ಬೆಟ್ಟಕ್ಕೆ ಸೋಮವಾರ ಇದ್ದರೆ ನಾವು ಸೋಮವಾರ ಹೋಗಲ್ಲ, ಬೇರೆ ದಿನ
ಬಾ ಮಳೆ ಹಿಡಿದು ಬನ್ನಿ ಅದ್ರೇನು.
ಹೋಗ್ತೀವಿ. ಆ ಥರ ಬೇರೆ ದಿನ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತೀವಿ.
ಹಾಗೆ ಇಲ್ಲಿ ಅಲ್ಲೇ ಇದ್ದಂತಹ ಮಕ್ಕಳುಗಳು ಜಾರುಗುಪ್ಪೆ ಆಟ ಎಲ್ಲ ಆಡ್ತಾಯಿದ್ರು.
ನಾವಿಲ್ಲಿ ಸ್ಯಾಟರ್ಡೆ ಹೋಗಿದ್ವಿ, because rush ಇರಲ್ಲ ಅಂತ.
ಅದು ನೋಡೋಕೆ ತುಂಬಾ ಚೆನ್ನಾಗಿರ್ತಾ ಇತ್ತು.
ಅಲ್ಲಿ ನೋಡಿದ್ರೆ ತುಂಬಾ ರಶ್ ಇತ್ತು. ಬಿಟ್ಟಿದ ತಕ್ಷಣ ನನ್ನ ಮಕ್ಕಳಿಬ್ಬರು ಸಿಕ್ಕಾಪಟ್ಟೆ ಆಟ ಆಡ್ತಾಯಿದ್ರು.
ನಾವೇನಾದ್ರು ನಮ್ಮ ಮಕ್ಕಳನ್ನ ಈ ಥರ ಬಿಟ್ಟರೆ ಓ ಬಿದ್ದುಬಿಡ್ತಾರೆ ಅಂತ ಹಿಡ್ಕೊತೀವಿ, ಬಟ್ ಆ ಮಕ್ಕಳು ಎಷ್ಟು ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಿದ್ರು, ನೋಡೋಕೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು.
ಬುಜ್ಜಿನೂ ಅಷ್ಟೇ, ಅವಳು ಕೂದಲೆಲ್ಲ ತೆಗಿಬೇಕು ಗೊತ್ತಿಲ್ಲ, ಮುಡಿ ತೆಗ್ಸ್ಕೊಂತಲ್ಲ ಆಟ ಮಾಡ್ತಾಳೆ, ನೋಡಬೇಕಾಗಿದೆ.
ನೋಡ್ತಾ ಇರ್ಬೋದು, ಇಲ್ಲೆಲ್ಲ ರಶ್ ಇಲ್ಲ, ಕಡಿಮೆ ರಶ್ ಇದೆ ಅಂತ ಅಂದ್ಕೊಂಡೆ ನಾವು ಒಳಗೆ ಹೋಗ್ತಾ ಇದ್ವಿ.
ನೋಡಿ ಯಾವ ಥರ ಆಟ ಆಡ್ತಿದ್ದಾರೆ ಅಂತ. ಫುಲ್ಲು ಕಾಲಿಂದ ಕೆಳಗಿಳಿಸಿದ ತಕ್ಷಣ ಓಡಾಡ್ಕೊಂಡು ನಿಂತಿದ್ದಾರೆ.
ಬಟ್ ಒಳಗೆ ಹೋದ್ಮೇಲೆ ಗೊತ್ತಾಗಿದ್ದು ಹೆವಿ ಕ್ರೌಡ್ ಇತ್ತು.
ನನ್ನ ತಮ್ಮ ಅವ್ರನ್ನ ಹಿಡಿಯೋದೇ ಆಯ್ತಾ ಇತ್ತು.
ಯಾಕಂದರೆ ನಾವು ಮುಡಿ ಕೊಡಿಸಿ ಹೋಗಬೇಕಿತ್ತು, ಆ ಟೈಮಲ್ಲಿ ಇನ್ನೂ ರಶ್ ಆಗುತ್ತೆ.
ಯಾವಾಗಲೂ ಅಷ್ಟೇ, ಅವನು ಪಾಪ ಎಲ್ಲೋದ್ರೂ ಅಷ್ಟೇ ಮಕ್ಳನ್ನ ಹಿಡಿಯೋದೇ ಆಗುತ್ತೆ. ಯಾಕಂದರೆ ಇಬ್ಬರು ಮಕ್ಕಳು ಮಾಮ ಮಾಮ ಅಂತಾರೆ.
ಲಕ್ಕಿಲಿ ಇವಾಗ ರಶ್ ಇಲ್ಲ ಅಂತ ಖುಷಿಯಾಗಿ ಹೋಗ್ತಾ ಇದ್ದೀವಿ.
ಬುಜ್ಜಿ ಪ್ರದೀಪ್ನ ಮಾಮ ಅಂತ ನಿಂತ್ಕೊತಾಳೆ, ನನ್ನ ಮಗ ಅವ್ರ ಮಾಮನ ಮಾಮ ಅಂತ ಒಟ್ಟಿಗೆ.
ಹಾಗೆ ಇದು ಮಹದೇಶ್ವರನ ಬೆಟ್ಟದ ತಂಗುದಾಣ ತುಂಬಾ ದೊಡ್ಡದಾಗಿದೆ. ಆರಾಮಾಗಿ ಬೇಕಾದ್ರೆ ಯಾರು ಬೇಕಾದ್ರೂ ರೆಸ್ಟ್ ಮಾಡ್ಬೋದು, ಮಲ್ಕೋಬೋದು. ತುಂಬಾ ನೆರಳಿರುತ್ತೆ, ತಣ್ಣಗಿರುತ್ತೆ. ಹೈಟ್ ಜಾಸ್ತಿ ಇರೋದ್ರಿಂದ ಒಳಗೆ ತುಂಬಾ ತಣ್ಣಗೆ ಅನ್ನಿಸ್ತಾ ಇತ್ತು. ಬೆಳಗ್ಗೆ ಬೆಳಗ್ಗೆ ಆದ್ರೂ ಕೆಲವರೆಲ್ಲ ನೈಟೆಲ್ಲ ಸ್ಟೇ ಮಾಡಿದವರೆಲ್ಲ ಮಲ್ಕೊಂಡಿದ್ರು. ನೋಡ್ತಾ ಇರ್ಬೋದು, ಕೆಲವರೆಲ್ಲ ರಥ ಎಲ್ಲ ಎಳಿಸ್ಕೊಂಡು ಪೂಜೆ ಮಾಡಿಸ್ತಿದ್ದಾರೆ. ಯಾರೆಲ್ಲ ಹರ್ಸ್ಕೊಂಡಿರ್ತಾರೆ ರಥ ಎಳಿಸ್ತೀನಿ ಅಂತ ಹೇಳ್ಬಿಟ್ಟು ಅವರೆಲ್ಲ ಬೇಗ ಬಂದು ಈ ಥರ ರಥ ಎಲ್ಲ ಎಳಿಸ್ತಾರೆ. ನಮ್ಮ ಅಪ್ಪಾಜಿದು ಕೂಡ ಹರಕೆ ಇದೆಯಂತೆ. ಸೊ ಇನ್ನೊಂದು ದಿನ ಯಾವಾಗಾದ್ರು ಸ್ಟೇ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ, ಗೊತ್ತಿಲ್ಲ ಯಾವಾಗ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡಬೇಕು. ಆವಾಗಲೇ ಎಷ್ಟೊಂದು ಜನ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾರೆ.
ಮುಡಿ ಕೇರಿಸ್ಕೊ, ಆಟ ಆಡ್ಕೊಂಡು.
ಬರಲ್ಲ ಹಂಗೆ ಅಲ್ವಾ ಮಾತಾಡ್ಕೊಂತ.
ಹೊಂಟೋಯ್ತದ ಗುಂಗುರದಲ್ಲೇ. ನಾನು ಜಡೆ ಹಾಕೋ ಆಸೆ ಹಂಗೆ ಉಳ್ಕತ್ತು.
ನಮ್ಮ ಬುಜ್ಜಿಗೆ ಪ್ರದೀಪ್ ಅಂದರೆ ತುಂಬಾ ಇಷ್ಟ. ಮಾಮ ಅಂತ ಕರೆಯಲ್ಲ ಅವಳು, ಅಪ್ಪ ಅಂತ ಕರೀತಾಳೆ. ಯಾಕೆ ಅಂದರೆ ಗೊಂಬೆ ಮತ್ತು ಮೌರ್ಯ ಇಬ್ಬರು ಅಪ್ಪ ಅಪ್ಪ ಅಂತ ಕರೀತಾರಲ್ಲ, ಹಂಗಾಗಿ ಅವಳು ಪ್ರದೀಪ್ನ ಅಪ್ಪ ಅಂತ ಕರೀತಾಳೆ. ಸಮ್ಟೈಮ್ಸ್ ಅವ್ರ ಅಪ್ಪನ ಮಾಮ ಅಂತ ಕರೀತಾಳೆ. ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಅಷ್ಟೇ ಅವರು ನೋಡಿದ ತಕ್ಷಣ ಓಡ್ಬಿಡ್ತಾಳೆ, ಅವರೇ ಬೇಕು ಅವಳಿಗೆ. ನನ್ನ ಮಗನಿಗೆ ಅವ್ರ ಮಾಮ ಬೇಕು. ಈಗ ನಾವು ಮುಡಿ ಕೊಡಿಸ್ಬೇಕಿತ್ತು, ಮುಡಿ ಕೊಡ್ಸೋದು ಎಲ್ಲಿ ಅಂತ ಹೇಳ್ಬಿಟ್ಟು ನನ್ನ ತಮ್ಮ ವಿಚಾರಿಸ್ಕೊಂಡು ಬಂದ. ಹಾಗೆ ನೋಡ್ತಾ ಇರ್ಬೋದು ಬ್ಯಾಕ್ಗ್ರೌಂಡಲ್ಲಿ, ಅಲ್ಲಿ ಕೂಡ ನಿಮಗೆ ದೇವಸ್ಥಾನಕ್ಕೆ ಬೇಕಾಗಿರುವಂಥ ಹಣ್ಣು, ಗಂಧಕಡ್ಡಿ, ಕರ್ಪೂರ ಎಲ್ಲ ಅದನ್ನೊಂದು ಮಾರ್ಕೆಟ್ ಥರ ಮಾಡಿದ್ದಾರೆ, ಅವ್ರಿಗೆಲ್ಲ ನೆರಳಾಗಲಿ ಅಂತ ಹೇಳ್ಬಿಟ್ಟು. ನಾವಿವಾಗ ಬುಜ್ಜಿ ಕರ್ಕೊಂಡು ಹೋಗ್ತಾ ಇದೀವಿ ಮುಡಿ ಕೊಡ್ಸೋದಕ್ಕೆ. ಅವಳಿಗೆ ಗೊತ್ತಿಲ್ಲ ಮುಡಿ ಕೊಡಿಸ್ತಾರೆ ಅಂತ, ಫುಲ್ ಆರಾಮಾಗಿ ಖುಷಿಯಾಗಿ ಬರ್ತಿದ್ದಾಳೆ. ಗೊತ್ತಿಲ್ಲ ಎಷ್ಟು ಹಠ ಮಾಡ್ತಾಳೆ ಏನು ಅಂತ, ನೋಡಬೇಕು ಏನು ಮಾಡ್ತಾಳೆ ಅಂತ. ಇದೇ ಮುಡಿ ಕೊಡೋದು. ಇಲ್ಲೇ ಮಕ್ಳಿಗೆಲ್ಲ ಕರ್ಕೊಂಡು ಬಂದು ನಾವು ಮುಡಿ ಕೊಡೋವಂಥ ಪ್ಲೇಸ್ ಇದು. ಇಲ್ಲಿ ಮುಡಿ ಕೊಡ್ಸೋದಕ್ಕೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ಅದಲ್ಲದೆ ಕೂಡ ಮುಡಿ ತೆಗ್ದವ್ರಿಗೆ ಕೂಡ ನಮ್ಮ ಪ್ರೀತಿಯಿಂದ ಎಷ್ಟಾಗುತ್ತಷ್ಟು ನಾವು ಅಮೌಂಟ್ನ ಕೊಡಬೇಕು. ಮಾರ್ನಿಂಗ್ ಆಗಿರೋದ್ರಿಂದ ತುಂಬಾ ಕ್ರೌಡ್ ಇರಲಿಲ್ಲ, ಸ್ವಲ್ಪ ಮಕ್ಕಳು ಮಾತ್ರ ಮುಡಿ ತೆಗಿಸ್ತಾಯಿದ್ರು. ಗೊಂಬೆ, ಬುಜ್ಜಿ, ಡುಗು ಎಲ್ಲ ಫುಲ್ಲು ಖುಷಿಯಾಗಿ ಹೋಗ್ತಿದ್ದಾರೆ. ಗೊತ್ತಿಲ್ಲ ಬುಜ್ಜಿಗಿನ್ನ ಮುಡಿ ಕೊಡ್ತಾರೆ ನನಗೆ ಅಂತ ಆರಾಮಾಗಿ ಖುಷಿಯಾಗಿದ್ದಾಳೆ ಅವಳು.
ಎಲ್ಲಿ
ಮುಡಿ ಕೊಡ್ಸೋದಕ್ಕೂ ಮುಂಚೆ ನಾವು ಅವಳ ಜೊತೆ ಫೋಟೋಸ್ ಎಲ್ಲ ತೆಗ್ಸ್ಕೊಂಡ್ವಿ.
ಮಗಳೇ ಹೆಂಗೆ ಹೇಳು ಮಗಳೇ, ಮಾಮಿ ಮಾಡಿದ್ದು.
ಯಾಕೆಂದರೆ ಮುಡಿ ಕೊಡ್ಸಿದ್ಮೇಲೆ ಫುಲ್ ಬೋಡಿ ಬೋಡಿ ಆಗಿಬಿಡ್ತಾಳೆ.
ಹಾಂ, ಗುದ್ದು ಮಗಳು, ಅಪ್ಪಗೆ ಮಗಳು ಗುದ್ದು ಅಲ್ಲಿ ಮಗಳೇ. ಹೇಳು ಮಮ್ಮಿಗೆ ಹೇಳು ಗುದ್ದು.
ಹಾಂ, ಗುಡ್ಡು.
Good, very good.
ಕೇಳಿಸ್ಕೊಂಡ್ರೆ ಅಲ್ವಾ ಬ್ಯಾಕ್ಗ್ರೌಂಡ್ ಸೌಂಡು, ಮಕ್ಳು ಇಷ್ಟು ಜೋರಾಗಿ ಅಳ್ತಿದ್ರು ಮುಡಿ ಕೊಡಿಸ್ಬೇಕಾದ್ರೆ ಅಂತ ಹೇಳಿ. ನಮ್ಮ ಬುಜ್ಜಿಗೆ ನನ್ನ ತಮ್ಮ ಬೂಸ್ಟ್ ಮಾಡ್ತಾಯಿದ್ದೆ, ನನ್ನ ಮಗಳು ಗುಡ್ ಮಾಡಿಸ್ಕೊತಾಳೆ ಅಂತೆಲ್ಲ. ಅವಳು ಅವ್ರ ಅಪ್ಪನ ಮಾತು ತುಂಬ ಚೆನ್ನಾಗಿ ಕೇಳ್ತಾಳೆ. ಕೊಡ್ಸೋಕ್ಕೆ ಬಟ್ಟೆ ತೆಗ್ದಾಗ ಫುಲ್ ಅಳ್ತಿದ್ಲು. ಹೆಂಗೋ ಸಮಾಧಾನ ಮಾಡಿದ್ದೀವಿ, ಸಮಾಧಾನ ಆಗಿದ್ದಾಳೆ. ಇವಾಗ ತಲೆಗೆ ನೀರೆಲ್ಲ ಹಾಕೊಂಡು ಕರ್ಕೊಂಡು ಹೋಗ್ತಿದ್ದೀವಿ, ನೋಡಬೇಕು ಹೆಂಗೆ ಮಾಡ್ತಾಳೆ ಅಂತ.
ಚಾಕಿ ಚಾಕಿ.
ಕೆಳಗಡೆ ಹಿಡ್ಕಪ್ಪ, ಗದ್ದೆ ಹಿಡ್ಕೋ, ಗದ್ದೆ ಗದ್ದೆ ಹಿಡ್ಕೋ.
ಜೇಮ್ಸ್ ಜೇಮ್ಸ್ ಇಲ್ಲ ಐತೆ.
ಕೈ ಬುಡಿ ಬೆಳ್ಳಿಗೆ ಬಿದ್ದು ಬಿಡುತ್ತಾ.
ಆಯ್ತು ಮಗಳೇ, ಈ ಕಡೆ ತಲೆ, ಈ ಅಪ್ಪ ಕಡೆ, ಅಪ್ಪ ಕಡೆ.
ಬನ್ನಿ ಬನ್ನಿ, ಒಳ್ಳೆ ಮಗ ಮಟಕರ.
ಗುಡ್ಡು ಮಗಳು, ಅಪ್ಪ ಮಗಳು ಗುಡ್ಡಲ್ಲ ಮಗಳೇ.
உட்காருங்க, லைன் உட்காருங்க, குத்திங்க உட்காருங்க.
ಬಗ್ಗು ಬಗ್ಗು ಮಗಳೇ, ಬಗ್ಗು ಮಗಳೇ. ಗುಡ್ಡು ಯಾರು ಹಾಕ್ತೋರು? ಅತ್ತನೇ ಯಾರು ಹಾಕ್ತೋರು ಮಗಳೇ? ಓ ಬಾ, ಹೇಳು.
ಆಯ್ತು, ಬರ ಒಳಗೆ ಬಾ, ಲೈನ್ ಕೂತ್ಕೊ ಬಾ.
ಹೇಳ್ಸು.
ಹೇಳು ಮಗಳೇ, ಅತ್ತೆ ಗುಡ್ಡು ಅವನು ಅಲ್ಲಿ ಅತ್ತೆ ನೋಡಿ ಕೇಳು, ಮಾಮ ಹೇಳು.
ಓ ಹ್ಞೂ ಮಗಳೇ, ಗುಡ್ಡು ನೀನು, ವೆರಿ ವೆರಿ ಗುಡ್.
ಮಾಮ ಹೇಳು.
ಗೊಜ್ಜು ನೀನು.
ಗುಡ್ಡು ಯಾರ ಮಗಳು ಮಗಳೇ?
ನೋ, ಅತ್ತೆ ಮಗಳು.
ಗುಡ್ಡು.
ಮಕ್ಕಳಿಗೆಲ್ಲ ಮುಡಿ ಕೊಡ್ಸಾದ್ಮೇಲೆ ಅಲ್ಲೇ ಕೂಡ ಬಿಸಿನೀರು ಸಿಗುತ್ತೆ. ಒಂದು ಬಕೆಟ್ಗೆ ಇಷ್ಟ ಅಂತ ಚಾರ್ಜ್ ಮಾಡ್ತಾರೆ, 20 ರುಪಿ 40 ರುಪಿ ಆ ಥರ ಚಾರ್ಜ್ ಮಾಡ್ತಾರೆ. ನಾವು ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ವಿ ಮುಡಿ ಕೊಡ್ಸಾದ್ಮೇಲೆ ಸ್ನಾನ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು. ನಾವು ಮುಡಿ ಕೊಡಿಸ್ಬೇಕಾದ್ರೆ ಬುಜ್ಜಿಗೆ ನನಗೆ ನನ್ನ ಮಗನಿಗೆ ಮುಡಿ ಕೊಡಿಸಿದ ನೆನಪಾಯಿತು. ಕುಂದೂರಲ್ಲಿ ಲಾಸ್ಟ್ ಮುಡಿ ನಾವು ಅವನಿಗೆ ಕೊಡಿಸಿದ್ದು. ಅವಾಗ ಅವ್ರು ಹೇಳಿದ್ರು ನೆಕ್ಸ್ಟ್ ಮುಡಿ ಕೊಡಿಸ್ಬಿಡಿ ಇವನಿಗೆ ಅಂತ. ಅಷ್ಟು ತುಂಟ ಇದ್ದ ಅವನು. ಮುಡಿಯೆಲ್ಲ ಕೊಡಿಸಿ ಆದಮೇಲೆ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಹಾಕಿದ ತಕ್ಷಣ ಬುಜ್ಜಿ ಫುಲ್ ಖುಷಿಯಾಗ್ಬಿಟ್ಟಿದ್ದಾಳೆ. ನೋಡಿ ಎಷ್ಟು ಖುಷಿಯಾಗಿದ್ದಾಳೆ ಅಂತ ಅವಳು ಅವ್ರ ಮಾಮನ ಜೊತೆ ಆಟ ಆಡ್ಕೊಂಡಿದ್ಲು.
ಬಿಡು ಬಿಡು ಬಿಡು, ಬಿಡ್ಲಾ ಬಿಡ್ಲಾ.
ಏ ಬಾವ.
Jump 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 jump.
ಅವಳದು ಮುಡಿಯೆಲ್ಲ ಆದಮೇಲೆ ಫ್ರೆಶ್ ಅಪ್ ಆಗಿ ಆದಮೇಲೆ ನಾವು ಸೆಲ್ಫಿ ಎಲ್ಲ ತೊಗೊಂಡ್ವಿ ಅವಳ ಜೊತೆಯಲ್ಲಿ. ಬಿಫೋರು ತೊಗೊಂಡಿದ್ವಿ, ಆಫ್ಟರ್ ಕೂಡ ತೊಗೊಂಡ್ವಿ, ಹೇಗೆ ಕಾಣ್ತಾಳೆ ಅಂತ. ಪಾಪ ಅವಳಿಗಿನ್ನ ತಲೆಯಲ್ಲಿ ಕೂದಲಿಲ್ಲ ಅನ್ನೋದು ಗೊತ್ತಿಲ್ಲ. ಮುಟ್ಟಿ ನೋಡ್ಕೊಂಡಾಗ ಅವಳು ಶಾಕ್ ಆಗ್ತಾಯಿತ್ತು, ಏನಾಯಿತು ಕೂದಲು ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿತ್ತು ನೋಡಿ, ಮುಖ ಹೆಂಗೆ ಮಾಡ್ಕೊಂಡು ನಿಂತಿದ್ದಾಳೆ. ತರಲೆ ಅಂದರೆ ತರಲೆ ಅವಳು. ಇಲ್ಲಿ ನಡ್ಕೊಂಡು ಹೋಗೋಕ್ಕಾಗಲ್ವಂತೆ ನನ್ನ ಮಗಳಿಗೆ, ಅಲ್ಲೆಲ್ಲ ಕಲ್ಲೆಲ್ಲ ಚುಚ್ಚುತ್ತಂತೆ. ಅವ್ರ ಮಾಮ ಎತ್ಕೊಂಡು ಹೋಗ್ತಿದ್ದಾನೆ ಅವನ್ನ, ನೀರಲ್ಲಿ ಬಿಸಾಕ್ತೀನಿ ಬಾ ನಿನ್ನ ಅಂತೆಲ್ಲ ರೇಗಿಸ್ಕೊಂಡು ಆಟ ಆಡಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದ. ಫುಲ್ಲೆಲ್ಲ ಚುಚ್ಬಿಡುತ್ತಂತೆ ಅವಳಿಗೆ ನಡೆದ್ರೆ ಇಲ್ಲಿ. ಅದಕ್ಕೆ ಇದು ಕಲ್ಯಾಣಿ. ಕಲ್ಯಾಣಿಯಲ್ಲೂ ಕೆಲವ್ರ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸ್ತಾರೆ, ದೊಡ್ಡವರು ಕೂಡ ಸ್ನಾನ ಮಾಡೋದು, ಬಟ್ಟೆ ಒಗೆದು ಎಲ್ಲ ಕೂಡ ಮಾಡ್ತಾಯಿದ್ರು ಇಲ್ಲಿ. ಎಲ್ಲ ಆದಮೇಲೆ ನಾವು ದೇವ್ರ ದರ್ಶನ ಎಲ್ಲ ಮಾಡಿದ್ವಿ. ಆ ರಶ್ ನೋಡಿ ತುಂಬಾ ಭಯ ಆಯಿತು, ಹೋಗೋಕ್ಕಾಗಲ್ಲ ಅಂತ. ಲಕ್ಕಿಲಿ ನಮಗೆ ಗೊತ್ತಿರೋರು ಯಾರೋ ಒಬ್ಬರು ಫೋನ್ ಮಾಡಿದ್ವಿ. ಸೊ ಹಾಗಾಗಿ ಒಂದು 10 ಮಿನಿಟ್ಸಲ್ಲೇ ನಮಗೆ ದರ್ಶನ ಆಯಿತು, ತುಂಬಾ ಖುಷಿ ಆಯಿತು. ಹಾಗೆ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಗೊತ್ತಿಲ್ಲ ಅದೆಲ್ಲ ಮಿಸ್ ಆಗಿದೆ ಏನಾಯಿತು ಅಂತ ನಂಗೆ ಗೊತ್ತಿಲ್ಲ. ಇದೆಲ್ಲ ಮುಗಿಸ್ಕೊಂಡು ನಾವು hogenakkal falls ಗೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. hogenakkal falls ಗೂ ಅಷ್ಟೇ ತುಂಬ ವರ್ಷ ಆಗಿತ್ತು, ಆಲ್ಮೋಸ್ಟ್ 5 ಇಯರ್ಸ್ ಮೇಲೆ ಆಗಿತ್ತು. ನಾನು hogenakkal falls ಗೆ ಇದನ್ನು ಸೇರಿದ್ರೆ 3 ಸಲ ಹೋದಂಗೆ ಅನಿಸುತ್ತೆ. ಬಟ್ ಟ್ರಾವೆಲ್ಲೇ ತುಂಬ ಸುಸ್ತಾಗುತ್ತೆ, ಘಾಟ್ ಸೆಕ್ಷನ್ನು ಗೊತ್ತಿಲ್ಲ. ನಾನಂತೂ ಫುಲ್ ಖುಷಿಯಾಗಿ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಎಷ್ಟೇ ಟಯರ್ಡ್ ಆಗಿದ್ದರೂ ಅದನ್ನೆಲ್ಲ ನೋಡಿದ ಮೇಲೆ ತುಂಬಾ ಚೆನ್ನಾಗಿರುತ್ತೆ, ಸಖತ್ ಎಂಜಾಯ್ ಮಾಡ್ಬೋದು. ಲಾಸ್ಟ್ 2 ಟೈಮ್ಸು ನಾನು ತುಂಬ ಎಂಜಾಯ್ ಮಾಡಿದ್ದೆ.
ಇಲ್ಲೂ ಕಾಣ್ತಲ್ಲ ಅಲ್ಲಪ್ಪ ಅಂದ್ಬಿಟ್ಟು ತಿರ್ಗಾ ಕೆಳಗೆ ಅಮುಕ್ ಹೋದ್ನಂತೆ ಕಾಲಲ್ಲಿ.
ಗೊತ್ತಿಲ್ಲ ಈ ಸಲ ಎಂಜಾಯ್ ಮಾಡ್ತೀನಾ ಇಲ್ವಾ ಅಂತ ಹೇಳ್ಬಿಟ್ಟು. ನೋಡ್ತಾ ಇದ್ದೀರಾ, ಎಲ್ಲ ಹೊರಟಿದ್ದೀವಿ. ಘಾಟ್ ಸೆಕ್ಷನು, ನನಗಂತೂ ಘಾಟ್ ಸೆಕ್ಷನ್ ಅಂದರೆ ಒಂದು ಸ್ವಲ್ಪನೂ ಇಷ್ಟ ಆಗಲ್ಲ, ಫುಲ್ಲು ಟಯರ್ಡ್ ಆಗ್ತೀನಿ ನಾನಂತೂ.
ಏನ್ರಪ್ಪ, ಮಹದೇಶ್ವರ ಚಾಮುಂಡಿ ಬೆಟ್ಟದಲ್ಲೇ ಇದ್ರಂತೆ.
ಸಿಕ್ಕಾಪಟ್ಟೆ ಟ್ರಾವೆಲ್ ಮಾಡಬೇಕು, 2.5 ಅವರ್ಸೇ ಟ್ರಾವೆಲ್ ಮಾಡಬೇಕು.
ಅಲ್ಲಿ ಜಗಳ ಕಾಯ್ಕೊಂಡು ಅವನ ಜೊತೆಲಿ ಬಂದ್ಬಿಡ್ತಾನೆ
ನನಗಂತೂ ಫುಲ್ಲು ಸುಸ್ತಾಯಿತು. ಈ ಕಡೆಯಿಂದ ಹೋಗ್ಬೇಕಂದ್ರೆ ಅರ್ಧಕ್ಕೆ ನಾನು ಮಲ್ಕೊಂಡ್ಬಿಟ್ಟೆ. ಅಲ್ಲಿ ರೀಚ್ ಆದಾಗಲೇ ನಂಗೆ ಎಚ್ಚರ ಆಗಿರೋದು, ಫುಲ್ ನಿದ್ದೆ ಮಾಡ್ಕೊಂಡು ಹೊರಟಿದ್ದೀನಿ.
ಚಾಮುಂಡೇಶ್ವರಿ ಜೊತೆಲಿ. ಮಾದೇಶ್ ಬೇಡ ನಿನ್ನ ಹತ್ರ ಇದು, ಇಲ್ಲಿ ಸೇರ್ತಾನೆ
ಆ ಕಡೆಯಿಂದಂತೂ ಫುಲ್ ವಾಮಿಟ್ ಮಾಡ್ಕೊಂಡು ಸುಸ್ತು ಮಾಡ್ಕೊಂಡು ಬಂದೆ ನಾನಂತೂ.
ಅಲ್ಲಿ ಮಾಮಿದು. ಮಾಮಿ ಆಗ ಸೇರಿದಾಗ ಇಲ್ಲಿ ಬಂದು ನೋಡ್ತಾರಲ್ಲ, ಇಲ್ಲಿರ್ತಾರಲ್ಲ, ಬೆಳಿಗ್ಗೆ ಎದ್ದು ಸ್ನಾನ ಮಾಡ್ಬಿಟ್ಟು ಅಲ್ಲಿ ತಲೆ ಒದರ್ತದೆ, ತಲೆ ಹಾರಿಸ್ತಾ ಇರ್ತಾರಲ್ಲ ಚಾಮುಂಡೇಶ್ವರಿ.
ನನಗಂತೂ ಟ್ರಾವೆಲ್ ಅಂದ್ರೇ ಇಷ್ಟ ಆಗಲ್ಲ, ಅದರಲ್ಲೂ ಈ ಥರ ಘಾಟ್ ಸೆಕ್ಷನ್ ಟ್ರಾವೆಲ್ ಅಂದರೆ ಫುಲ್ಲು ಸುಸ್ತಾಗ್ತೀನಿ, ವಾಮಿಟ್ ಎಲ್ಲ ಆಗುತ್ತೆ, ತುಂಬ ಬೇಜಾರಾಗುತ್ತೆ. ನಾನು ಹೋಗೋಕೆ ತುಂಬ ಅವಾಯ್ಡ್ ಮಾಡ್ತೀನಿ, ಆದರೂ ಕೆಲವೊಂದು ಟೈಮ್ ಹೋಗಲೇಬೇಕಾಗುತ್ತೆ, ಹಾಗಾಗಿ ಹೋಗ್ತೀನಿ ನಾನು. ಎಷ್ಟೊತ್ತಿಗೆ ರೀಚ್ ಆಗ್ತೀವಪ್ಪ ಅನ್ನಿಸ್ತಾಯಿತ್ತು ನನಗೆ, ಯಾಕಂದರೆ ಆಲ್ರೆಡಿ ಸುಸ್ತಾಗ್ತಾ ಸ್ಟಾರ್ಟ್ ಆಯ್ತಾಯಿತು ನನಗೆ.
ನೋಡ್ಬಿಡ್ತಾನೆ ಮಾದಪ್ಪ, ಓ ಇಲ್ಲಿಗೂ ಕಾಣಿಸ್ತಾಳಲ್ಲ, ನೀನು ಕಾಣಿಸೋದೇ ಬೇಡ ನನಗೆ ಅಂದ್ಬಿಟ್ಟು ತಿರ್ಗಾ ಕಾಲಲ್ಲಿ ಕೆಳಕ್ಕೆ ಅಮುಕ್ಬಿಡ್ತಾನೆ 7 ಸಾರಿ.
ಗೊತ್ತಿಲ್ಲ, ನಾನು ಕಾರಲ್ಲಿ ಫ್ರಂಟ್ ಸೀಟೇ ಕುತ್ಕೊತೀನಿ, ವಾಮಿಟ್ ಆಗಬಾರ್ದು ಸುಸ್ತಾಗಬಾರ್ದು ಅಂತ ಹೇಳ್ಬಿಟ್ಟು.
ಅದು ಬೆಟ್ಟ ತಿರ್ಗಿ ಡೌನ್ ಆಗೋಯ್ತದೆ, ಹಂಗಾಗಿ ಕಾಣೋದಿಲ್ಲ.
ಏನೇ ಫ್ರಂಟ್ ಕೂತ್ಕೊಂಡ್ರು ಅಷ್ಟೇ ಘಾಟ್ ಸೆಕ್ಷನ್ ಅಂತ ಹೇಳಿದ ತಕ್ಷಣ ನಾನು ಫುಲ್ ಟೈರ್ಡ್ ಆಗ್ತೀನಿ, ಸುಸ್ತಾಗ್ತೀನಿ, ವಾಮಿಟ್ ಕೂಡ ಆಗುತ್ತೆ ನನಗೆ.
ಮಗಳೇ ಅಲ್ಲಿ ಅಲ್ಲಿ ರೋಡಲ್ಲಿ ಅಲ್ಲಿ ನೋಡಲ್ಲ ಬೆಳಕು ಬಿಸಿಲು. ಅತ್ತೆ ನೋಡಲ್ಲಿ, ಅತ್ತೇನು ಅಲ್ಲಿ, ಅತ್ತೆ ನೋಡಲ್ಲ ಅಲ್ಲಿ, ಅಲ್ಲಿ ಸುಬ್ಬು ನೋಡಿ ಏನು ಮಾಡ್ತಾನೆ ಅಲ್ಲಿ.
ನಾನು ಬುಂಡೆನೇ ತೋರಿಸ್ತದೆ.
ಬಾಬುಜಿ, ಬಾಬುಜಿ.
ಆಕ್ಟಿಂಗ್ ಆಕ್ಟಿಂಗ್ ಬ್ಯಾಂಗಲಿ.
ಯಾಕೆ ಕೊಡಕ್ಕೆ?
ಬ್ಯಾಂಗಲಿ ಮಾಡು. ಮಾಡಲ್ವಾ ಬ್ಯಾಂಗಲಿನ ನೀನು?
ಅಮ್ಮ, ನಂಗೆ ತಾಕಿ ಕಲೆ ಅದು ಕೋಲೆ. ಅಮ್ಮ, ತಾಕಿ ಕಲೆ.
ಮೊಬೈಲಿ ಅದಕ್ಕೆ ಬಾಯ್ ಮಾಡು, ಬಾಯ್ ಮಾಡು.
ಅಪ್ಪ ಫೈನಲಿ ಬಂದು ರೀಚ್ ಆದ್ವಿ. ಬುಜ್ಜಿಗೆ ಅವ್ರ ಮಾಮ ಬೇಕಂತೆ.
ಎಲ್ಲಿಗೆ?
ಅಲ್ಲೇ ಕೂಡ ಲಂಚ್ ಎಲ್ಲ ಮುಗಿಸ್ಕೊಂಡ್ವಿ. ಮೀನು ಸಾರು ಎಲ್ಲ ತಿಂದ್ವಿ.
ಎಲ್ಲಿಗೆ?
ತುಂಬ ಟೇಸ್ಟಿಯಾಗಿತ್ತು.
ನಾ ಮೇಲ್ಗಡೆ ಹೋಗಿದ್ದು ಬರ್ತೀನಿ.
ಬಟ್ ನಾನು ಸುಸ್ತಾಗಿರೋ ಕಾರಣ ನಾನು ಯಾವುದನ್ನು ಕೂಡ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾನು ಫುಲ್ಲು ಸುಸ್ತಾಗಿತ್ತು. ನಾವು ಹೊರಟ್ವಿ, ನಾವು ತೆಪ್ಪದಲ್ಲಿ ಹೊರಟ್ವಿ. ನಿಜವಾಗ್ಲೂ ತುಂಬಾ ಡಿಸಪಾಯಿಂಟ್ ಆಯಿತು ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಒಬ್ರಿಗೆ ಇಲ್ಲಿ ಅಂದರೆ ಲೈಕ್ ಒಂದು ತೆಪ್ಪಗೆ 800 ರೂಪಾಯಿ ಇಸ್ಕೊತಾರೆ. ಎರಡು ತೆಪ್ಪ ಇತ್ತು ಅಂದರೆ 1600 ರೂಪಾಯಿ ಇಸ್ಕೊತಾರೆ. ಬಟ್ ನೀರು ಹೆವಿ ಇತ್ತು ಅನ್ನೋ ಕಾರಣಕ್ಕೆ ನಮ್ಮನ್ನು ಫುಲ್ ಏನು hogenakkal falls ವೀವ್ ಇದೆ ಅಲ್ಲಿ ಕರ್ಕೊಂಡೋಗಿಲ್ಲ. ಜಸ್ಟ್ ನಾವು ಒಂದು ನೀರು ಏನಿರುತ್ತೆ ಅಲ್ಲಿ ತೆಪ್ಪದಲ್ಲಿ ರೈಡ್ ಮಾಡಿದ್ರೆ ಏನು ಫೀಲ್ ಕೊಡುತ್ತೆ ಆ ಥರ ಫೀಲ್ ಕೊಡ್ತಾ ಇತ್ತು ನಮಗೆ. ಇದಿಲ್ಲ ಹೆವಿ ಫ್ಲೋ ಇತ್ತು ನೀರು ಅಂತ ಹೇಳ್ಬಿಟ್ಟು ಅವರು ನಮ್ಮನ್ನು ಯಾರನ್ನೂ ಕರ್ಕೊಂಡು ಹೋಗಲಿಲ್ಲ. ಆದರೂ ಕೂಡ ಪ್ರದೀಪ್ ಎಲ್ಲ ಕೂಡ ಎಂಜಾಯ್ ಮಾಡ್ತಿದ್ದಾರೆ. ಬಟ್ ನನಗೆ ತುಂಬಾ ಡಿಸಪಾಯಿಂಟ್ ಆಯಿತು. ಯಾಕಂದರೆ ನಾನು 2 ಟೈಮ್ಸ್ ಹೋದಾಗ್ಲೂ ಕೂಡ ಸಖತ್ ಎಂಜಾಯ್ ಮಾಡಿದ್ದೆ ಹೊಗೇನಕಲ್ ಫಾಲ್ಸಲ್ಲಿ. ಬುಜ್ಜಿ ಮತ್ತು ನನ್ನ ಮಗ ಇಬ್ಬರು ಕೂಡ ಅಪ್ಪಾಜಿ ಜೊತೆ ಇದ್ದರು. ಅಲ್ಲಿ ಇಬ್ಬರು ಅತ್ತೆ ಅಂತ ಅವಳು ಕರೆಯೋದಕ್ಕೆ, ಅವನ ಅಮ್ಮ ಅಂತ ಕರೆಯೋದಕ್ಕೆ. ಸೊ ನೋಡ್ತಾ ಇರ್ಬೋದು ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ. ನಾನೇನೋ ಅಂದ್ಕೊಂಡೆ ಸ್ವಲ್ಪ ದೂರ ಟ್ರಾವೆಲ್ ಮಾಡಿಸಿ ಅಲ್ಲಿ ನೀರ ಹತ್ರ ಕರ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡೆ. ಬಟ್ ಹೆವಿ ಫ್ಲೋ ಇದೆ, ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬರೀ ಸ್ವಲ್ಪ ಮಾತ್ರ ಓಡಾಡಿಸಿದ್ರು. ನಿಜವಾಗ್ಲೂ ಬೇಜಾರಾಯಿತು. ಬರೀ ಇಷ್ಟ ಹೋಗಿ ಕರ್ಕೊಂಬರೋಕ್ಕೆ ಇಷ್ಟೊಂದು ಅಮೌಂಟ್ ಪೇ ಮಾಡಬೇಕಾ, ಅಥವಾ ಇಷ್ಟೊಂದು ಟ್ರಾವೆಲ್ ಮಾಡ್ಕೊಂಡು ಬಂದ್ವಾ ನಾವು ಟಯರ್ಡೆಲ್ಲ ಮಾಡಿಕೊಂಡು ಅಂತ ಅನ್ನಿಸ್ತು. ನಿಜವಾಗ್ಲೂ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ನೀರು ಸೌಂಡಂತೂ ಹೆವಿಯಾಗಿ ಕೇಳಿಸ್ತಾ ಇತ್ತು. ಗೊತ್ತಿಲ್ಲ ಯಾಕೆ ಹಿಂಗೆ ಅಂತ. ನಾವು ಒಂದ್ಸಲ ಹೋದಾಗ ಹೆವಿ ಫ್ಲೋ ಇತ್ತು, ಆದರೂ ಕೂಡ ಕರ್ಕೊಂಡೋಗಿದ್ರು. ಗೊತ್ತಿಲ್ಲ ಏನು ಅಂತ. ಬಟ್ ಹತ್ತಿರ ಹೋಗ್ತಿದ್ದಂಗೆ ಭಯ ಆಗ್ತಾಯಿತ್ತು. ಇನ್ನೂ ಸ್ವಲ್ಪ ಹತ್ತಿರ ಕರ್ಕೊಂಡೋಗೋದು ಬೇಡ, ನೀವು ಹಿಂದೆ ಕರ್ಕೊಂಡು ಹೊರ್ಟೋಗ್ಬಿಡಿ ಅಂತ ಇದೆ. ನಾವು ನೋಡ್ತಾ ಇರ್ಬೋದು ನೀರು ಏನು ಫ್ಲೋ ಅಲ್ಲಿ ತುಂಬ ಫಾಸ್ಟಾಗಿದೆ ನೀರು. ಸೊ ಅದಕ್ಕೆ ಅವರು ಕರ್ಕೊಂಡೋಗಿಲ್ಲ ಅಂತ ಅನ್ನಿಸ್ತು. ಬಟ್ ಈ ಥರ ಬರೀ ಟ್ರಾವೆಲ್ ಮಾಡ್ಕೊಂಡು ಬರೋದು ಅಂತ ಹೇಳಿದ್ರೆ hogenakkal falls ನಿಜವಾಗ್ಲೂ ಡಿಸಪಾಯಿಂಟ್ ಆಗಿಬಿಡುತ್ತೆ. ಸೊ ನೀರು ತುಂಬ ಇತ್ತು, ನೋಡ್ತಾ ಇರ್ಬೋದು ಎಷ್ಟು ಜೋರಾಗಿ ನೀರು ಬರ್ತಾ ಇದೆ ಅಂತ. ಆದರೂ ಕೂಡ ಡಿಸಪಾಯಿಂಟ್ ಖಂಡಿತ ಆಯಿತು. ಯಾಕೆ ಅಂತ ಹೇಳಿದ್ರೆ ಹೊಗೇನಕಲ್ ಫಾಲ್ಸಲ್ಲಿ ನೀರ ಹತ್ರ ಎಲ್ಲ ಕರ್ಕೊಂಡು ಹೋಗ್ತಾರೆ, ಇಲ್ಲೆಲ್ಲ ಕಡಿಮೆ ನೀರು ಬರ್ತಾ ಇರುತ್ತೆ. ಮೇಲೆ ನೀರಿಂದ ಬೀಳೋದು, ನಮ್ಮನ್ನು ತೆಪ್ಪದಲ್ಲೆಲ್ಲ ತಿರುಗಿಸ್ತಾರೆ, ಎಲ್ಲ ಮಾಡ್ತಾರೆ, ಅದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾವು ಅದನ್ನೆಲ್ಲ ತುಂಬಾ ಮಿಸ್ ಮಾಡ್ಕೊಂಡ್ವಿ. ಸೊ ಲಾಸ್ಟಲ್ಲಿ ನಾವು ಮಕ್ಕಳನ್ನೆಲ್ಲ ಸ್ವಲ್ಪ ನೀರಲ್ಲಿ ಹಾಗೆ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಸ್ವಲ್ಪ ನೀರಲ್ಲಿ ಆಟ ಆಡಲಿ ಅಂತ ಹೇಳಿ ಬಿಟ್ಟಿದ್ವಿ. ಮಕ್ಕಳು ಮಾತ್ರ ತುಂಬಾ ಖುಷಿಯಾಗಿ ಎಂಜಾಯ್ ಮಾಡಿದ್ರು. ನನ್ನ ಮಗಳು, ಬುಜ್ಜಿ, ಗೊಂಬೆ ಎಲ್ಲ ಕೂಡ ಎಂಜಾಯ್ ಮಾಡಿದ್ರು. ನಾವು ನೀರಲ್ಲಿ ಇಳ್ದು ಏನೂ ಆಟ ಆಡೋಕ್ಕಾಗಲಿಲ್ಲ.
ಫುಲ್ಲು ಸುಸ್ತಾಗಿತ್ತು ಒಂದು ಕಡೆ, ಡಿಸಪಾಯಿಂಟ್ ಆಯಿತು ಇನ್ನೊಂದು ಕಡೆ. ನಾವು ಯೂಶ್ವಲಿ hogenakkal falls ಗೆ ಹೋಗೋದೇ ವಾಟರಲ್ಲಿ ಎಂಜಾಯ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಬಟ್ ಈ ಥರ ಅಲ್ಲಿ ಕರ್ಕೊಂಡು ಹೋಗೋಕ್ಕಾಗಲ್ಲ, ಯಾಕಂದರೆ ಹೆವಿ ಫ್ಲೋ ಇದ್ದಾಗ ಅವರು ಕೂಡ ಕರ್ಕೊಂಡು ಹೋಗೋಕ್ಕಾಗಲ್ಲ ಸೇಫ್ಟಿ ಪರ್ಪಸ್ಗೋಸ್ಕರ. ಬಟ್ ಅವ್ರು ಇನ್ಫಾರ್ಮ್ ಮಾಡಬೇಕಿತ್ತು ಬಿಫೋರ್ ನಮಗೆ, ಅಲ್ಲಿ ಕರ್ಕೊಂಡೆಲ್ಲ ಹೋಗೋಕ್ಕಾಗಲ್ಲ, ಜಸ್ಟ್ ತೆಪ್ಪದಲ್ಲಿ ಒಂದು ರೌಂಡ್ ಹಾಕ್ಸ್ತೀವಿ ಅಂತ ಹೇಳ್ಬಿಟ್ಟು. ಅವಾಗಾಗಿದ್ರೆ ಹೋಗ್ತಾನೋ ಇಲ್ಲಿಲ್ವೋ ಏನೋ ಗೊತ್ತಿಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮ್ ಹಿಂಗಾಗುತ್ತೆ. ಬಟ್ ನೆಕ್ಸ್ಟ್ ನೀವು ಯಾರು hogenakkal falls ಗೆ ಹೋಯಿತು ಅಂತ ಹೇಳಿದ್ರೆ ನೀರು ಹೆವಿ ಇದೆಯಾ ಅಥವಾ ಕರ್ಕೊಂಡು ಹೋಗ್ತೀರಾ ಅಲ್ಲ ಅಂತ ಹೇಳಿ ಕೇಳಿಬಿಟ್ಟು ವಿಚಾರಿಸ್ಕೊಂಡು ಆಮೇಲೆ ತೆಪ್ಪದಲ್ಲಿ ಹೋಗಿ. ಯಾಕೆ ಅಂತ ಹೇಳಿದ್ರೆ ಟ್ರಾವೆಲೇ ತುಂಬ ಸ್ಟ್ರಗ್ಲಿಂಗ್ ಅಂತ ಅನಿಸ್ಬಿಡುತ್ತೆ hogenakkal falls ಗೆ. ಅದರಲ್ಲೂ ನಂತರ ಟ್ರಾವೆಲ್ ಅಂದರೆ ತುಂಬ ಹಿಂಸೆ ಪಡೋರ್ಗಂತೂ ತುಂಬಾ ಕಷ್ಟ ಅಂತ ಅನಿಸುತ್ತೆ. ಅಂಥದ್ರಲ್ಲೂ ನಾವು ಅಲ್ಲಿ ಹೋಗಿದ್ದಾಗ ನಾವು ಎಂಜಾಯ್ ಮಾಡಲಿಲ್ಲ ಅಂದರೆ ಖಂಡಿತ ಬೇಜಾರಾಗುತ್ತೆ. ಸೊ ಲಾಸ್ಟಲ್ಲಿ ನಾವು ಮಕ್ಕಳ ಜೊತೆ ಸುಮ್ಮನೆ ಹೀಗೆಲ್ಲ ನೀರೆಲ್ಲ ಎರ್ಚ್ಕೊಂಡು ಸ್ವಲ್ಪ ಆಟ ಆಡಿದ್ವಿ. ಅದೆಲ್ಲ ಮುಗಿಸ್ಕೊಂಡು ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ವಿ. ನಾವು ಹೊರಡ್ಬೇಕಂದ್ರೆ ನಮಗೆ ಅಲ್ಲಿ ಫುಲ್ಲು ಫಾರೆಸ್ಟ್ ಏರಿಯಾ ಇರೋದ್ರಿಂದ ಫುಲ್ಲು ಪಿಕಾಕ್ ತುಂಬಾ ಸಿಕ್ತು ನಮಗಂತೂ, ಸಿಕ್ಕಾಪಟ್ಟೆ ಪಿಕಾಕ್ಸ್ ಇತ್ತು. ಅದನ್ನು ಬಿಟ್ಟರೆ ಬೇರೆ ಏನೂ ಸಿಗಲಿಲ್ಲ. ಆ್ಯಂಡ್ ಆನ್ the way ಹೋಗ್ಬೇಕಂದ್ರೆ ಅಲ್ಲಿ ಒಂದು ಆನೆ ರೋಡಲ್ಲೇ ಇತ್ತು. ನಮ್ಮ ಅಮ್ಮಂಗಂತೂ ಫುಲ್ ತಲೆನೋಯ್ತಾ ಇತ್ತಂತೆ, ಆನೆ ರೋಡಲ್ಲಿ ಇದ್ದಿದ್ರಲ್ಲಿ ತಲೆನೋವು ಹೊರಟೋಯ್ತಂತೆ. ಸೊ ಅದಂತೂ ನಿಜವಾಗ್ಲೂ ಬೇಜಾರಾಯಿತು. ಹಾಗೆ ನಾವು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಕೊಳ್ಳೇಗಾಲ, ಮಳವಳ್ಳಿ ಎಲ್ಲ ನೋಡ್ತಾ ಇದ್ವಿ. ಎಲ್ಲ ಕಡೆ ವಿಚಾರಿಸಿದ್ವಿ, ಎಲ್ಲೂ ನಮಗೆ ಒಳ್ಳೆ ರೆಸ್ಟೋರೆಂಟ್ ಆಗಲಿ dhaba style food ಆಗಲಿ ಎಲ್ಲೂ ಸಿಗಲೇ ಇಲ್ಲ. ಫೈನಲಿ ನಮ್ಮ ಊರ ಹತ್ರ ಅಂದರೆ ಗೊರವನಹಳ್ಳಿ ಹತ್ರ RK family restaurant ಅಂತ ಇದೆ. ಇದು dhaba style food, ನಿಜವಾಗ್ಲೂ ಸಖತ್ತಾಗಿ ಇತ್ತು ಫುಡ್ ಅಂತಲೇ ಹೇಳ್ಬೋದು. ನಾವು ಹೋದಾಗ 10 o'clock ಆಗಿತ್ತು. ಪ್ರೈಸು ಕೂಡ ಅಷ್ಟೇ, ತುಂಬ ಏನು ಜಾಸ್ತಿ ಏನೂ ಇಲ್ಲ ಕಂಪೇರ್ ಮಾಡಿದ್ರೆ ಬೇರೆ ಡಾಬಾಗಳಿಗೋಸ್ಕರ. ಪ್ರೈಸು ತುಂಬ ಚೆನ್ನಾಗಿದೆ, ಫುಡ್ಡು ಕೂಡ ತುಂಬ ಚೆನ್ನಾಗಿತ್ತು. ನಾವು 10 ಗಂಟೆಗೆ ಹೋದರೂ ಕೂಡ ಒಳ್ಳೆ ಊಟನೇ ಸಿಕ್ತು ನಮಗೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು LED screens, birthday ಏನಾದ್ರು ಇತ್ತು ಅಂದರೆ ಅದನ್ನು ಕೂಡ ನಾವಿಲ್ಲಿ ಸೆಲೆಬ್ರೇಟ್ ಮಾಡ್ಬೋದು. ಆಂಬಿಯನ್ಸ್ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ನನ್ನ ಮಕ್ಕಳು ಲಾನಲ್ಲೆಲ್ಲ ತುಂಬ ಚೆನ್ನಾಗಿ ಆಟ ಆಡಿದ್ರು. ನೋಡ್ತಾ ಇದ್ದೀರಾ ಹೇಗೆಲ್ಲ ಓಡಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಅಷ್ಟು ಲೇಟಾಗಿ ಹೋದರೂ ಅಷ್ಟು ಬಿಸಿ ಬಿಸಿಯಾಗಿ ಫ್ರೆಶ್ ಫುಡ್ಡು ತುಂಬ ಚೆನ್ನಾಗಿ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ನಮಗಂತೂ ತುಂಬಾ ಖುಷಿ ಆಯಿತು. ನಮ್ಮೂರ ಹತ್ರದಲ್ಲೇ ಬಂದು ತಿಂದಿದ್ದು ಇನ್ನೂ ಖುಷಿ ಆಯಿತು. ಬೇಕಾದ್ರೆ ಹೊರಗಡೆ ಎಲ್ಲೂ ನಮಗೆ ಸಿಗಲಿಲ್ಲ, ಒಳ್ಳೆ ಸಿಕ್ಕಿಲ್ಲ, ಹಾಗಾಗಿ ನಾವು ಇಲ್ಲಿಗೆ ಬಂದ್ವಿ. ಊಟ ಅಷ್ಟೇ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಇನ್ನೊಂದು ಸಲ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಗೊತ್ತಿಲ್ಲ ಯಾವಾಗ ಆಗುತ್ತೆ ಅಂತ ಹೇಳ್ಬಿಟ್ಟು. ಸಂಡೇ ಹೋದರೆ ನಾಟಿ ಸ್ಟೈಲ್ ಫುಡ್ಡೆಲ್ಲ ಸಿಗುತ್ತಂತೆ, ಒಂದಿನ ಹೋಗಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ಈ RK family and ರೆಸ್ಟೋರೆಂಟ್ಗೆ ಹೋಗಿಲ್ಲ ಅಂದರೆ ಖಂಡಿತ ಒಂದ್ಸಲ ಹೋಗಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ಅವರು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ರೆ ಅವರು ಕೂಡ ಸಬ್ಸ್ಕ್ರೈಬ್ ಆಗಿ. ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಶುಭ ದಿನ.